ಪೈಲ್ಸಲ್ಲಿ ತುಂಬ ಲಕ್ಷಣಗಳಿದ್ದಾವೆ. ಕೆಲವರಿಗೆ ಬ್ಲೀಡಿಂಗ್ ಈ ಥರ ಇರುತ್ತೆ, ಇನ್ನು ಕೆಲವರಲ್ಲಿ ಬ್ಲೀಡಿಂಗ್ ಇರೋದಿಲ್ಲ, ಇನ್ನು ಕೆಲವರಲ್ಲಿ ಪೈಲ್ ಮಾಸ್ ಹೊರಗಡೆ ಇರುತ್ತೆ, ಮತ್ತೆ ಕೆಲವರಲ್ಲಿ ಇರೋದಿಲ್ಲ. ಮಲದಲ್ಲಿ ರಕ್ತ ಬರುತ್ತಿದೆ, ಇದು ಪೈಲ್ಸ್ನ ಮೊದಲ ಎಚ್ಚರಿಕೆ. ಗುದದ್ವಾರದ ಗಡ್ಡೆ ಕಾಣಿಸಿಕೊಳ್ಳುತ್ತಿದೆ, ನಿರ್ಲಕ್ಷ್ಯ ಮಾಡಿದರೆ ಶಸ್ತ್ರಚಿಕಿತ್ಸೆ ತಪ್ಪಿಸಲು ಆಗೋದಿಲ್ಲ. ಪೈಲ್ಸ್ ಬೇಗ ಗುಣವಾಗಬೇಕೆಂದರೆ ತಕ್ಷಣ ಗಮನ ಕೊಡಿ, ಇಲ್ಲದಿದ್ದರೆ ಹಂತ ಹಂತವಾಗಿ ಹೆಚ್ಚುತ್ತದೆ. ಮೂಲವ್ಯಾಧಿ ಚಿಕ್ಕ ಸಮಸ್ಯೆ ಏನಲ್ಲ, ಚಿಕಿತ್ಸೆ ತಡ ಮಾಡಿದರೆ ದೊಡ್ಡ ಕಷ್ಟ ಕೂಡ ಆಗುತ್ತೆ. ಮಲಬದ್ಧತೆ, ರಕ್ತಸ್ರಾವ, ನೋವು ಇದನ್ನೆಲ್ಲ ನಿರ್ಲಕ್ಷ್ಯ ಮಾಡಿದರೆ ಪೈಲ್ಸ್ ಗಂಭೀರವಾಗುತ್ತದೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪೈಲ್ಸ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೂಲವ್ಯಾಧಿ ಅಥವಾ ಪೈಲ್ಸ್ ಅಂದರೆ ಈ ಮಲದ್ವಾರದ ಒಳಗಡೆ ಅಥವಾ ಹೊರಗಡೆ ರಕ್ತವಾಹಿನಿಗಳು ಉಬ್ಬಿ ಬರುವ ಸಮಸ್ಯೆ. ಇದರಿಂದ ನೋವು, ರಕ್ತಸ್ರಾವ ಇತ್ಯಾದಿ ಕಂಡುಬರುತ್ತದೆ. ಇದಕ್ಕೆ ಕಾರಣಗಳು ಏನಂತ ಹೇಳಿದರೆ, ಕಡಿಮೆ ನಾರಿನ ಆಹಾರ ಅಥವಾ ಲೋ ಫೈಬರ್ ಡಯಟ್ ಅಂತ ಏನು ಹೇಳ್ತೀವಿ, ಇದರಿಂದ ಮಲಬದ್ಧತೆ ಜಾಸ್ತಿಯಾಗಿ ಅಥವಾ ಕಾನ್ಸ್ಟಿಪೇಷನ್ ಜಾಸ್ತಿಯಾಗಿ ಪೈಲ್ ಮಾಸ್ ಹೊರಗಡೆ ಬರುವ ಚಾನ್ಸಸ್ ಇರುತ್ತೆ. ಮತ್ತು ದೀರ್ಘಕಾಲ ಶೌಚ ಸಮಯದಲ್ಲಿ ಕುಳಿತುಕೊಳ್ಳೋದ್ರಿಂದ ಮತ್ತು ಸ್ಟ್ರೈನ್ ಮಾಡೋದ್ರಿಂದ ನಿಮಗೆ ಆ ಜಾಗದಲ್ಲಿರುವಂಥ ವೇನ್ಸ್ ಉಬ್ಬಿಕೊಂಡು ಪೈಲ್ ಮಾಸ್ ಆಗಿ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಿ, ಈ ಟೈಮಲ್ಲಿ ಏನಲ್ ಕೆನಾಲ್ ಹತ್ರ ಅಥವಾ ಏನಲ್ ಕೆನಾಲ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ಅಲ್ಲಿ ವೇನ್ಸ್ ಉಬ್ಬಿ ಅದೇ ಪೈಲ್ ಮಾಸ್ ಆಗಿ ಹೊರಗಡೆ ಬರುತ್ತೆ. ಇನ್ನು ಅತಿಯಾದ ಮದ್ಯಪಾನ, ಅತಿ ಮಸಾಲೆ ಅಥವಾ ಅತಿ ಖಾರ ಪದಾರ್ಥ ತಿನ್ನುವುದರಿಂದ ಈ ಪೈಲ್ ಮಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಲಕ್ಷಣಗಳು: ಮಲವಿಸರ್ಜನೆ ವೇಳೆ ರಕ್ತ ಬರುವಿಕೆ, ಕೆಲವೊಬ್ಬರಿಗೆ ಬ್ಲೀಡಿಂಗ್ ಜಾಸ್ತಿ ಇರುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪನೇ ಇರುತ್ತೆ, ಇನ್ನು ಕೆಲವರಿಗೆ ಬ್ಲೀಡಿಂಗ್ ಇರೋದೇ ಇಲ್ಲ. ಅಥವಾ ಮಲದ್ವಾರದ ಬಳಿ ಪೈಲ್ ಮಾಸ್ ಅಂತ ಏನು ಹೇಳ್ತೀವಿ ಅದು ಕಂಡುಬರುತ್ತೆ. ಇನ್ನು ಕೆಲವರಲ್ಲಿ ಪೈಲ್ ಮಾಸ್ ಇರೋದಿಲ್ಲ. ಇನ್ನು ಕೆಲವರಿಗೆ ಜಾಸ್ತಿ ನೋವು ಆಗುತ್ತೆ, ತೀವ್ರ ನೋವು ಅಥವಾ ಮಲದ್ವಾರದ ಹತ್ತಿರ ಉರಿ ಅಥವಾ ನೋವಿನ ಅನುಭವ ಇರುತ್ತೆ. ಇದು ಜಾಸ್ತಿ ಥ್ರೊಂಬೋಸ್ಡ್ ಪೈಲ್ ಮಾಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಮಲವಿಸರ್ಜನೆ ನಂತರ ಅತೀವ ತೃಪ್ತಿ ಇಲ್ಲದ ಭಾವನೆ, ಕೆಲವೊಮ್ಮೆ ಜ್ವರ ಮತ್ತು ಶರೀರದಲ್ಲಿ ದುರ್ಬಲತೆಯು ಇರುವ ಚಾನ್ಸಸ್ ಇರುತ್ತೆ. ಈ ಪೈಲ್ಸ್ನ 4 ಹಂತಗಳು ಅಥವಾ ಸ್ಟೇಜಸ್ ಆಫ್ ಪೈಲ್ ಮಾಸ್ ಅಂತ ಏನು ಹೇಳ್ತೀವಿ. ಈ ಪ್ರಥಮ ಹಂತದಲ್ಲಿ ಪೈಲ್ ಮಾಸ್ ಹೊರಗಡೆ ಬರೋದಿಲ್ಲ, ಆದರೆ ಕೆಲವು ಪೇಷಂಟ್ಗಳಲ್ಲಿ ಬ್ಲೀಡಿಂಗ್ ಇರುತ್ತೆ, ಇನ್ನು ಕೆಲವು ಪೇಷಂಟ್ಗಳಲ್ಲಿ ಇರೋದಿಲ್ಲ. ಇನ್ನು ದ್ವಿತೀಯ ಹಂತ ಅಂದರೆ second degree of pile mass, ಇದು ಮಲವಿಸರ್ಜನೆಯ ಸಮಯದಲ್ಲಿ ಪೈಲ್ ಮಾಸ್ ಹೊರಗಡೆ ಬರುತ್ತೆ, ಆದರೆ ಸ್ವತಃ ತಾನೇ ಒಳಗಡೆ ಹೋಗುತ್ತೆ. ಇಲ್ಲಿ ಬ್ಲೀಡಿಂಗ್ ಇರ್ಬೋದು, ಇಲ್ಲ ಇರಲಿಕ್ಕೂ ಇಲ್ಲ. ಇನ್ನು ತೃತೀಯ ಹಂತ ಅಥವಾ ಥರ್ಡ್ ಡಿಗ್ರಿ ಪೈಲ್ ಮಾಸಲ್ಲಿ ಮಲವಿಸರ್ಜನೆಯ ಸಮಯದಲ್ಲಿ ಪೈಲ್ ಮಾಸ್ ಹೊರಗಡೆ ಬರುತ್ತೆ, ರೋಗಿಯು ಕೈಯಿಂದ ತಳ್ಳಿದಾಗ ಮಾತ್ರ ಒಳಗಡೆ ಹೋಗುತ್ತೆ. ಈ ಫೋರ್ತ್ ಡಿಗ್ರಿಯಲ್ಲಿ ಪೈಲ್ ಮಾಸ್ ಹೊರಗಡೆ ಬರುತ್ತೆ, ಆದರೆ ಪೇಷಂಟ್ ಅಥವಾ ರೋಗಿ ಕೈಯಿಂದ ತಳ್ಳಿದರೂ ಕೂಡ ಒಳಗಡೆ ಹೋಗೋದಿಲ್ಲ. ಈ ಟೈಮಲ್ಲಿ ಪೇಷಂಟ್ಗೆ ತುಂಬಾ ಉರಿ ಅಥವಾ ನೋವಿನ ಅನುಭವ ಇರುತ್ತೆ. ಇನ್ನು ಈ ಪೈಲ್ಸ್ನ ಕಾಂಪ್ಲಿಕೇಶನ್ ಅಥವಾ ಸಂಕೀರ್ಣತೆಗಳು ಅಂದರೆ ಟ್ರೀಟ್ಮೆಂಟ್ ಕೊಡದೆ ಬಿಟ್ಟಾಗ ಏನು ಕಾಂಪ್ಲಿಕೇಶನ್ ಆಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ರಕ್ತಸ್ರಾವ. ನಿರಂತರವಾಗಿ ಮಲವಿಸರ್ಜನೆ ಸಮಯದಲ್ಲಿ ರಕ್ತಸ್ರಾವ ಆಗುವ ಚಾನ್ಸಸ್ ತುಂಬಾ ಇರುತ್ತೆ, ಅಥವಾ ಇದರಿಂದ ರಕ್ತಹೀನತೆ ಅಥವಾ ಎನಿಮಿಯಾ ಉಂಟಾಗ್ಬೋದು. ಇನ್ನು ಪ್ರೊಲ್ಯಾಪ್ಸ್, ಪೈಲ್ಸ್ ಗುಂಡಿ ಅಥವಾ ಪೈಲ್ ಮಾಸ್ ಹೊರಗಡೆ ಬೀಳುತ್ತವೆ. ಇದು ಕಂಟಿನ್ಯೂಸ್ ಆಗಿ ಡಿಸ್ಕಂಫರ್ಟ್ ಅಥವಾ ಕಂಟಿನ್ಯೂಸ್ ಆಗಿ ನೋವು ತುಂಬ ಇರುತ್ತೆ. ಇದೇ ಥರ ಥ್ರಂಬೋಸ್ ಪೈಲ್ ಮಾಸ್, ಈ ರಕ್ತ ಗುಂಡಿ ಅಥವಾ ಪೈಲ್ ಮಾಸ್ ಒಳಗಡೆ ಒಂದು ರಕ್ತ ಹೆಪ್ಪುಗಟ್ಟಿ ಇದರಿಂದ ರೋಗಿಗೆ ತುಂಬ ನೋವು ಆಗುತ್ತೆ. ಇನ್ನು ಅಲ್ಸರೇಷನ್, ಪೈಲ್ಸ್ ಮೇಲ್ಭಾಗದ ಚರ್ಮ ಅಥವಾ ಮ್ಯೂಕಸ್ ಮೆಂಬ್ರೇನ್ ಟಿಯರ್ ಆಗಿ ಅದರಿಂದ ಗಾಯ ಅಥವಾ ಅಲ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಸೋಂಕು, ನಿರಂತರವಾಗಿ ರಕ್ತಸ್ರಾವ ಅಥವಾ ಪ್ರೊಲ್ಯಾಪ್ಸ್ ಆಗೋ ಕಾರಣದಿಂದ ಬ್ಯಾಕ್ಟೀರಿಯಾ ಸೋಂಕು ಜಾಸ್ತಿ ಆಗುತ್ತೆ. ಇದರಿಂದ ರೋಗಿಗೆ ಇಚಿಂಗ್ ಅಥವಾ ಪೇನ್ ಜಾಸ್ತಿ ಆಗುತ್ತೆ. ಇನ್ನು ಫಿಶರ್, ದೀರ್ಘಕಾಲ ಒತ್ತಡದಿಂದ ಗುದನಾಳದಲ್ಲಿ ಚಿರುಗಾಯ, ಫಿಶರ್ ಅಥವಾ ಫಿಸ್ಟುಲಾ ಆಗುವ ಚಾನ್ಸಸ್ ಇರುತ್ತೆ. ಇನ್ನು ಗ್ಯಾಂಗ್ರೀನ್, ಅಪರೂಪವಾದರೂ ತೀವ್ರವಾದ ಉರಿ ಮತ್ತು ಇದರಲ್ಲಿ ಬ್ಲಡ್ ಸಪ್ಲೈ ಅಂತ ಏನು ಹೇಳ್ತೀವಿ ಇದು ಕಟ್ಟಾಗಿರುತ್ತೆ. ಇದರಿಂದ ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಆಯುರ್ವೇದ ಚಿಕಿತ್ಸೆಗಳು, ಮೇನಾಗಿ ಇದರಲ್ಲಿ ಡಯಟ್ರಿ ಅಡ್ವೈಸ್ ತುಂಬಾ ಇದೆ. ಇದರಲ್ಲಿ ಹಸಿರು ತರಕಾರಿ ಆಯಿತು, ಹಣ್ಣುಗಳು ಅಥವಾ ಫೈಬರ್ ಡಯಟ್ ಅಥವಾ ನೀರು ತುಂಬಿದ ಆಹಾರ ಅಥವಾ ಹೈಡ್ರೇಷನ್ ಅಂತ ಏನು ಹೇಳ್ತೀವಿ, ಅಥವಾ ಉಪ್ಪು ಮಸಾಲೆ ತೈಲಯುಕ್ತ ಆಹಾರವನ್ನು ಕಮ್ಮಿ ಮಾಡುವುದು ಅಥವಾ ಸಾಕಷ್ಟು ನೀರು ಕುಡಿಯುವುದು. ಈ ಥರ ಮಾಡಿದ್ರೆ ಕಾನ್ಸ್ಟಿಪೇಷನ್ ಕಮ್ಮಿ ಆಗಿ ಈ ಮೊದಲನೇ ಹಂತ ಅಥವಾ ಎರಡನೇ ಹಂತದಲ್ಲಿರುವ ಪೈಲ್ ಮಾಸ್ ಗುಣಮುಖವಾಗುವ ಚಾನ್ಸಸ್ ಇರುತ್ತೆ. ಇನ್ನು ಔಷಧಗಳು ತುಂಬಾ ಇದೆ. ಅದರಲ್ಲಿ ಅರ್ಶೋಘ್ನವಟಿ, ಅಭಯಾರಿಷ್ಟ ಅಥವಾ ನಾಗಕೇಸರ ಚೂರ್ಣ ಅಥವಾ ತ್ರಿಫಲಾ ಚೂರ್ಣ, ಇನ್ನು ಕಂಕಾಯನವಟಿ, ಈ ಥರ ಹಲವಾರು ಮೆಡಿಸಿನ್ಗಳಿದ್ದಾವೆ. ಬಟ್ ಈ ಮೆಡಿಸಿನ್ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಹತ್ತಿರದ ವೈದ್ಯರನ್ನು ಭೇಟಿಯಾಗುವುದು ತುಂಬಾ ಉತ್ತಮ. ಇನ್ನು ಮುಖ್ಯವಾಗಿ ಮನೆಮದ್ದು, ಇದರಲ್ಲಿ ಅರಿಶಿನದ ಹಾಲು, ಬಿಸಿ ಹಾಲಿನಲ್ಲಿ ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿ ಕುಡಿಯೋದ್ರಿಂದ ಈ ಬರ್ನಿಂಗ್ ಸೆನ್ಸೇಷನ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗುತ್ತೆ. ನೀವು ತ್ರಿಫಲಾ ಚೂರ್ಣ ಇದನ್ನು ರಾತ್ರಿ ಮಲಗೋ ವೇಳೆ ಊಟದ ನಂತರ 1 ಟೀ ಸ್ಪೂನ್ ಉಗುರು ಬೆಚ್ಚಗಿನ ನೀರಿನ ಜೊತೆ ತೆಗೆದುಕೊಳ್ಳೋದ್ರಿಂದ ಕಾನ್ಸ್ಟಿಪೇಷನ್ ಕಮ್ಮಿ ಆಗುತ್ತೆ. ಇನ್ನು ಅರಳೆ ಮರದ ಹೂವಿನ ಪಲ್ಯ ಅಥವಾ ಚಟ್ನಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸುವುದರಿಂದ ಈ ರಕ್ತಸ್ರಾವವನ್ನು ನಿಯಂತ್ರಣ ಮಾಡಿಕೊಳ್ಬಹುದು. ಇನ್ನು ಅರಿಶಿಣದ ಎಣ್ಣೆ ಮಿಶ್ರಣ, ಸ್ವಲ್ಪ ಅರಿಶಿಣವನ್ನು ತೆಂಗಿನ ಎಣ್ಣೆಯಲ್ಲಿ ಹಾಕಿ ಗುದದ ಸುತ್ತ ಹಚ್ಚುವುದರಿಂದ ಉರಿಯೂತ ಕಮ್ಮಿ ಆಗುತ್ತೆ. ಅಥವಾ ಅಂಜೂರ ಅಥವಾ ಹತ್ತಿಯನ್ನು, ನೆನೆಸಿದ ಹತ್ತಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಮಲ ಸಡಿಲಗೊಳ್ಳುತ್ತದೆ. ಇದರಿಂದ ಪೈಲ್ಸ್ ಕಮ್ಮಿ ಆಗುವ ಚಾನ್ಸಸ್ ಇರುತ್ತೆ. ಇನ್ನು ಮೂಲವ್ಯಾಧಿಯಲ್ಲಿ 4 ಚಮಚ ಬೆಣ್ಣೆಯನ್ನು ಆಹಾರದ ಮುಂಚೆನೇ ತೆಗೆದುಕೊಳ್ಳೋದ್ರಿಂದ ಈ ಕಾನ್ಸ್ಟಿಪೇಷನನ್ನು ಕಮ್ಮಿ ಮಾಡ್ಕೋಬೋದು. ಇನ್ನು 1 ಲೋಟ ಮಜ್ಜಿಗೆಗೆ 1 ಚಿಟಿಕೆ ಉಪ್ಪು, 4 ಚಮಚ ಶುಂಠಿ ರಸ ಹಾಗೂ ಕುಟ್ಟಿದ ಜೀರಿಗೆ ಪುಡಿ ಸ್ವಲ್ಪ ಸೇರಿಸಿ ಸೇವಿಸುವುದರಿಂದ ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ಮೂಲವ್ಯಾಧಿ ಕೂಡ ಗುಣಮುಖವಾಗುತ್ತೆ. ಇನ್ನೊಂದು ಮುಖ್ಯವಾದ ಸುವರ್ಣಗಡ್ಡೆ ಪಲ್ಯ ಅಂತ ಏನು ಹೇಳ್ತೀವಿ, ಇದನ್ನು ಉಪಯೋಗಿಸಿದರೆ ಮೂಲವ್ಯಾಧಿ ಅಥವಾ ಗುದ ಸಂಬಂಧಿತ ಕಾಯಿಲೆಗಳು ಬರುವ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಈ ಪೈಲ್ ಮಾಸ್ಗಳನ್ನು ನೀವು ಈ ಹತೋಟಿಗೆ ತರದೇ ಹೋದಲ್ಲಿ ಇದು ಆಪ್ರೇಷನ್ ಲೆವೆಲ್ಗೆ ಬರೋ ಚಾನ್ಸಸ್ ಇರುತ್ತೆ. ಈ ಪೈಲ್ಸಲ್ಲಿ ತುಂಬ ಥರದ ಆಪ್ರೇಷನ್ಗಳನ್ನು ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಹೆಮರಾಯ್ಡೆಕ್ಟಮಿ, ಇದರಲ್ಲಿ ನಾವು ಮಿಲ್ಗನ್ ಮಾರ್ಗನ್ ಮೆಥಡ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ನಾವು ಪೈಲ್ ಮಾಸನ್ನು ಸಂಪೂರ್ಣವಾಗಿ ಬೇರ್ ಸಮೇತ ತೆಗೆಯುವಂಥ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಇನ್ನು ಲೇಸರ್ ಥೆರಪಿ ಆಗಿರ್ಬೋದು, ಇಲ್ಲ ಸ್ಟೆಪಲ್ ಹೆಮರಾಯ್ಡೋಪೆಕ್ಸಿ ಆಗಿರ್ಬೋದು, ಇಲ್ಲ ರಬ್ಬರ್ ಬ್ಯಾಂಡ್ ಲೈಗೇಷನ್ ಆಗಿರ್ಬೋದು, ಈ ಥರದ ತುಂಬ ವಿಧವಾದ ಚಿಕಿತ್ಸೆಗಳು ಇದೆ. ನಿಮಗೆ ಏನಾದರೂ ತೊಂದರೆಗಳಿದ್ದರೆ ಈ ನಂಬರ್ಗೆ ನೀವು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.